ಮಂಗ ಕೂಗ್ತಾ ಉಂಟು ನೋಡಿ, ಅದು ಮಂಗ ನೋಡಿ ಕೂಗುದು.
ತೋಟಕ್ಕೆ ಬಂದಿದೆ ಹೇಗೆ?
ಗೊತ್ತಿಲ್ಲ, ಅಲ್ಲಿ ಇರಬೇಕು. ಟಿಂಕು, ಯಾರು ಯಾರು ಬಂದಿದ್ದಾರೆ ಅಲ್ಲಿ? ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತೇಳಿ ನೋಡಿ, ಸೈನ್ಯಗಳೆಲ್ಲ ರೆಡಿ ಆಗ್ತಾ ಉಂಟು. ಅಲ್ಲಿ ಆಚೆ ಎಲ್ಲ ನೋಡಿ, ಅಲ್ಲೆಲ್ಲ ಉಂಟು. ಹಾಗೆ ಇನ್ನು ಸ್ಟಾರ್ಟ್ ಮಾಡುವ ವ್ಲಾಗನ್ನು. ಈ ಬೆಕ್ಕುಗಳೆಲ್ಲ ಎಂತ ಟ್ಯಾಲೆಂಟ್ ಗೊತ್ತುಂಟಾ, ಹೇಗೆ ಕೂಡ ಒಳಗೆ ನುಗ್ತದೆ ಅಂತ. ಅದೊಂದು ನೋಡಿ, ಈ ಬಿಲ್ಲ ಉಂಟಲ್ಲ, ಅದ್ರ ಒಳಗಿನಿಂದಾಗಿ ಬರ್ತಾ ಇತ್ತು. ಎಷ್ಟು ಸಪೂರ ಪ್ಲೇಸ್ ಇದ್ರು ಬೇಗ ಹೋಗಿ ಬರ್ತದೆ.
ವಾಪಸ್ ಅದಕ್ಕೆ ಅಭ್ಯಾಸ ಆಗಿದೆ ಹೋಗೆಲ್ಲ, ಇದಕ್ಕೆ ಗೊತ್ತೇ ಇಲ್ಲ ಹೋಗ್ಲಿಕ್ಕೆ ದಾರಿ.
ಅದು ಹೋಗಿ ಬಂದಿದೆ ನೋಡಿ. ಇದು ಯಾವ ಪ್ಲಾಂಟ್, ಇದು ಯಾವ ಗಿಡ, ಮನಿ ಪ್ಲಾಂಟಾ ಹೇಗೆ ಅಂತ? ಮನಿ ಪ್ಲಾಂಟ್ ಆಗಿರ್ಬೇಕು ಅಂತ ಅನಿಸ್ತದೆ.
ಎಲ್ಲ ಕಡೆ ಹೋಗಿದೆ ಅದು.
ಸ್ಪ್ರೆಡ್ ಆಗಿ ಹೋಗಿದೆ ನೋಡಿ, ಎಲ್ಲ ಇಲ್ಲೆಲ್ಲ ಸ್ಪ್ರೆಡ್ ಆಗಿದೆ. ಮನಿ ಪ್ಲಾಂಟ್ ರೀತಿಯಲ್ಲೇ ಉಂಟು.
ಇದು ನೋಡಿ ಕಾಣಾಜಿದ್ದು ನೋಡಿ, ಇದು ಎರಡು ಗಿಡ ಉಂಟು. ಇದು ತೊಟ್ಟೆ, ಇದು ಕೆಳಗೆ ಉಂಟು ನೋಡಿ, ಇದು ತೊಟ್ಟೆ, ಇದು ಸಹ ಪ್ಲಾಸ್ಟಿಕ್, ಇದು ಸಹ ನೆಡ್ಲಿಕ್ಕೆ ಉಂಟು ಅದನ್ನು.
ಇದ್ರದ್ದು ಕಾಯಿಗೆ ಯಾವುದಕ್ಕೆ ರೇಟ್ ಜಾಸ್ತಿ?
ಕಾಯಿಗೆ ಜಾಸ್ತಿ ರೇಟ್ ಉಂಟಂತೆ, ಗೊತ್ತಿಲ್ಲ ಎಷ್ಟು.
ಅದರದ್ದು ಕಾಯಿಗೆ ಅಂತ ರೇಟ್ ಭಯಂಕರ ಅಂತ ಅದಕ್ಕೆ. ಇವತ್ತು ನೋಡಿ ನಮ್ಮದು ಸ್ವಲ್ಪ ಕೆಲಸ ಆಗಿದೆ. ಮೆಟ್ಟಲಿದ್ದು ನೋಡಿ, ಇಲ್ಲಿ ಸ್ವಲ್ಪ ಮೆಟ್ಟಲು ಆಚೀಚೆ ಆಗಿತ್ತು, ಸರಿಯಾಗಿ ಮೆಟ್ಟಲು ಮಾಡಿದ್ದು ಆಗ ಬೆಳಿಗ್ಗೆ.
ತೆಂಗಿನಕಾಯಿ ನಿನ್ನೆ ತೆಗ್ದದ್ದು ಎಲ್ಲ ಪೊಟ್ಟು ದೊಡ್ಡ ದೊಡ್ಡದಿತ್ತು ಇದರಲ್ಲಿ, ಅದು ಪದಾರ್ಥಕ್ಕೆ ಆಗ್ತದೆ. ಇದು ನೋಡಿ ಎಂತ ಇಲ್ಲ ಇದರಲ್ಲಿ ಪೊಟ್ಟು. ಈಗ ಪೊಟ್ಟು ಆದ್ರೆ ವೇಸ್ಟ್.
ಇದು ಪೊಟ್ಟು ಅಂತ ಹೇಳುದು ಹೇಗೆ ಗೊತ್ತಾಗುದು ಅಂತ ಹೇಳಿದ್ರೆ, ಇದ್ರ ಒಟ್ಟಿಗೆ ಇದ್ದದ್ದು ಉಂಟಲ್ಲ ತೆಂಗಿನಕಾಯಿ, ದೊಡ್ಡ ದೊಡ್ಡದಿರ್ತದೆ.
ದೊಡ್ಡದಾಗಿದೆ
ಅದು ಒಂದೇ ರೀತಿ ಒಟ್ಟಿಗೆ ದೊಡ್ಡದಾಗ್ಬೇಕಲ್ಲ, ಅದು ಇದು ಇಷ್ಟು ದೊಡ್ಡದೇ ಆಗುದಿಲ್ಲ ಇದು, ಎಷ್ಟು ಇದು ಟೈಮ್ ಆದ್ರೂ.
ಪೊಟ್ಟು ಆಗಿದೆ, ಎಂತ ಕೂಡ ಇಲ್ಲ ಅದರಲ್ಲಿ.
ಹಾಗೆ ಇದನ್ನು ತೆಗೆಯುದು, ಮತ್ತೆ ಅದು ವೇಸ್ಟ್ ಆಗ್ತದಲ್ಲ.
ಇದು ಕೂಡ ಒಂದು ನೋಡಿ, ಇದೆಲ್ಲ ಒಟ್ಟಿಗೆ ಇದ್ದ ತೆಗ್ದೇವೆ.
ಅದು ಕೂಡ ಎಲ್ಲ ಬೊಂಡ ತೆಂಗಿನಕಾಯಿ ಎಲ್ಲ ತೆಗೆದಿದ್ದೇವೆ ನೋಡಿ ಹೀಗೆ.
ವೇಸ್ಟ್ ಅದು ಹಾಗಾದ್ರೆ.
ಮೊನ್ನೆ ಉಂಟಲ್ಲ, ಮೊನ್ನೆ ಹೌದು ಮೊನ್ನೆ ಇದು ಮುಳ್ಳು ಹಂದಿ ಬಂದದ್ದು. ಮುಳ್ಳು ಹಂದಿ ಬಂದು ಲಕ್ಕಿ ಅದನ್ನು ಓಡಿಸ್ಕೊಂಡೇ ಹೋದದ್ದು. ಹಾಗೆ ನನ್ನ ಅಪ್ಪ ನೋಡಿದ್ದಾರೆ. ಹಾಗೆ ಇದು ನಮಗೆ ಅದು ನೋಡ್ಲಿಕ್ಕೆ ಆಗ್ಲಿಲ್ಲ, ಓಡಿ ಆಗಿತ್ತು. ಎಷ್ಟು ರಾತ್ರಿ ಒಂದು ಎಷ್ಟು 9 ಗಂಟೆ ಆಗ್ತಾ ಬಂದಿದೆ. ಲಕ್ಕಿ ಓಡಿಸ್ಕೊಂಡು ಹೋದದ್ದೆ. ಆ ಮುಳ್ಳು ಹಂದಿ ಓಡುವ ಸ್ಪೀಡಿಗೆ ಅಡಿಕೆ ಗಿಡವೇ ತುಂಡಾಗಿದೆ ಅದು ಓಡುವ ಸ್ಪೀಡಿಗೆ. ಅಂದ್ರೆ ಅದ್ರಲ್ಲಿ ಮುಳ್ಳೆಲ್ಲ ಅಲ್ಲ, ಮೀಡಿಯಂ ಸೈಜಿನ ಒಂದು ಗಿಡ ಉಂಟಲ್ಲ, ಅದೇ ಇದಾಗಿದೆ ಅಂತೆ.
ಬರುದಿಲ್ಲ ಅದು ತುಂಡಾಗಿ ಹೋಗಿದೆ.
ಹಾ, ತುಂಡ ಇಲ್ಲಿ ತೋಟದಲ್ಲ, ಅಲ್ಲಿಯ ತೋಟದ ಮೇಲೆದ್ದು
ಮಾಡಿ ಹೋಗಿ ಹೋಗಿದೆ
ಹಾಗೆ ಮಾಡಿದೆ ಅಂತೆ. ಲಕ್ಕಿ ಓಡಿಸಿದಲ್ಲ, ಅದಕ್ಕೆ ಹೆದ್ರಿಕೆ ಆಗಿ ಅದೆಂತ ತಿನ್ಲಿಕ್ಕೆ ಬರುದು, ಹಾಗೆ ಅದಕ್ಕೆ ಹೆದ್ರಿಕೆ ಆಗಿ ಹ, ಹ, ಹ ಅಂತ ಮಾಡಿ ಓಡಿದೆ ಅಂತೆ ಪಾಪ ಅದು.
ಹೆದರಿಕೆ ಆಗಿದೆ ಅದಕ್ಕೆ ಮುಳ್ಳಂದಿಗೆ. ಪಾಪ ಎಂತ ಉಪದ್ರ ಮಾಡಿದೆ.
ಮತ್ತೆ ಎಲ್ಲ ತಿಂದಿದೆ,
ಅದು ತಿಂದದ್ದು ಅದಕ್ಕೆ ಎಂತ ಇಲ್ಲ ಅಂತೇಳಿ ಬಂದದ್ದು.
ಎಲ್ಲ ತಿಂದಿದೆ. ಅದರಲ್ಲಿ ಸಹ ಪಾಪ ಅಂತ ಅದು ಭದ್ರ ಬಂಡರ ಅದು ಬಂದೆಲ್ಲ ಉಕ್ಕಿ ಉಕ್ಕಿ ತಿಂದಿದೆ.
ಅದಕ್ಕೆ ಎಂತ ಇಲ್ಲದೆ ತಿನ್ನುದು ಅದು. ಅದು ಗೊತ್ತುಂಟ ನಿಮಗೆ? ಒಕ್ಕಿ ತಿಂದಿದೆ. ನಾವಿಷ್ಟೆಲ್ಲ ತಿನ್ನುವಾಗ ಅದು ಸ್ವಲ್ಪ ತಿನ್ಲಿ, ಆದ್ರೆ ನಮ್ಮ ಗಿಡವನ್ನು ಉಲ್ಟಾ ಪಲ್ಟಾ ಮಾಡಬಾರ್ದು ಅದು.
ಇದು ನೋಡಿ ದನಗಳು ತಿನ್ಲಿಕ್ಕೆ ಆಗ್ತದೆ ನೋಡಿ. ಇದಾದ್ರೆ ನಮ್ಮಲ್ಲಿ ದನ ಇಲ್ಲ, ಇಲ್ಲದ್ರೆ ಅದಕ್ಕೆ ಹಾಕ್ಬೋದಿತ್ತು. ತುಂಬಾ ಉಂಟು ಬಿದ್ದುಕೊಂಡು ಇಲ್ಲಿ.
ನೋಡಿ ಎಷ್ಟು ಚಂದ ಉಂಟು, ದನ ಇರ್ತಿದ್ರೆ ಚಂದ ತಿಂತಿತ್ತು.
ನಾವು ಅದು ತಿನ್ನುವಷ್ಟೇ ತಿಂದು ಮುಗಿಸಿದ್ದೆ. ಆದ್ರೆ ಅಷ್ಟು ಚಂದ ಉಂಟು ನೋಡ್ಲಿಕ್ಕೆ, ಊಟ ಮಾಡ್ಲಿಕ್ಕೆ ಆಗ್ತದೆ ಇದರಲ್ಲಿ.
ಹೌದು ನೋಡಿ ಬಾರಿ.
ಅದು ಇದನ್ನು ಚಂದ ಮಾಡಿ ತೊಳೆದು ಆವತ್ತಿನವರೆಲ್ಲ ನೋಡಿ ಇದರಲ್ಲಿ ಊಟ ಮಾಡುದು. ನೋಡಿ ಇದರಲ್ಲಿ ಇದನ್ನು ತುಂಡು ಮಾಡಿ, ಓ ಇದನ್ನು ಇಷ್ಟನ್ನು ತೆಗಿಬೇಕು, ಇಷ್ಟನ್ನೆಲ್ಲ ತೆಗೆದು ಮತ್ತೆ ಇದರಲ್ಲಿ ಊಟ ಮಾಡ್ಲಿಕ್ಕೆ. ಎಂತ ಇದರಲ್ಲಿ ಗಲೀಜು ಎಂತ ಇಲ್ಲ, ಮರ ಡೈರೆಕ್ಟ್ ಬೀಳುದಲ್ಲ ನೋಡಿ ಹೀಗೆ.
ಅದು ಮರದಿಂದ ಡೈರೆಕ್ಟ್ ಅಲ್ಲ ಹಾಗೆ. ಆದ್ರೆ ಊಟ ನಿಲ್ತದ ಗಟ್ಟಿದ್ರಲ್ಲ.
ಇದು ಗುಂಡಿ ಉಂಟು ಅಲ್ಲ, ಇದು ಗುಂಡಿ ಉಂಟು. ಹೀಗೆ ಮಾಡಿ ತಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಆಚೆ ಈಚೆ.
ಹಾ ಅಲ್ಲೇ.
ನಾವು ಎಲೆಯಲ್ಲಿ ಬಾಳೆ ಎಲೆಯಲ್ಲಿ ಊಟ ಮಾಡ್ತೇವಲ್ಲ, ಅದೇ ರೀತಿಯಲ್ಲಿ ಊಟ ಮಾಡುದು.
ಹಾ ಹಾಗೆ.
ಇದನ್ನು ತುಂಡು ಮಾಡಿ.
ಇದು ಒಣಗಿದ್ದಾಗ್ಬೇಕಾ ಹಸಿಯಲ್ಲಿ?
ಇದು ಸ್ವಲ್ಪ ಚಿಕ್ಕದು, ಸ್ವಲ್ಪ ದೊಡ್ಡದು ಅಲ್ಲ, ಇದು ಹಸಿಯಲ್ಲಿ ಆಗ್ತದೆ. ಒಣಗಿ ಚಟ್ಟೆ ಆಗ್ತದೆ ಹೀಗೆ ಅದು.
ಹಾ ಹಾಗೆ ಹಾಗೆ ನೋಡಿ ಅವತ್ತು ಊಟ ಮಾಡ್ತಿದ್ರಂತೆ.
ಚಂದ ಈ ಬೆಕ್ಕಿವಲ್ಲ ಬಂತಲ್ಲ ಇಲ್ಲಿಗೆ, ಅಭ್ಯಾಸ ಆಗ್ತದೆ ಈಗ ಅದಕ್ಕೆ.
ಹೌದು, ಈ ತೋಟಕ್ಕೆ ಕರ್ಕೊಂಡು ಬರುದಿಲ್ಲ ನಾವು ಅಲ್ಲಿ.
ಮತ್ತೆ ಮತ್ತೆ ಆಚೆ ಕರ್ಕೊಂಡು ಹೋಗ್ತದೆ ಮನೆಗೆ, ಆಚೆ ಕರ್ಕೊಂಡು ಹೋಗುವ ಮತ್ತೆ ಉಪಯೋಗ ಆಗ್ತದೆ.
ಹ್ಮ್ ಈಗ ಕರೆಯುವ. ಬನ್ನಿ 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 ಹೋಗುವ.
ಉಪಯೋಗ.
ನನಗೊಂದು ಸೊಗೆ ಕೊಡಿ, ಬನ್ನಿ.
ಸರಿ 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 ಹೋಗುವ. ಎಂತದ ಅವಸ್ಥೆ ಅದು.
ಹೋಗುವ, ಬನ್ನಿ ಬೇಗ ಬೇಗ ಹೋಗುವ ಹೋಗುವ, ಇಲ್ಲಿಂದ ಸಾಕು. ಬೇಗ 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 ಬೇಗ, ರೈಟ್ ಬಾಯ್, ಹೋಗುವ ಹೋಗುವ. ಎಲ್ಲಿದ್ದಾರೆ ಅವರು? ಬೇಗ ಬೇಗ ಬನ್ನಿ. ಅದಕ್ಕೆ ಹೆದ್ರಿಕೆ ಆಗ್ತಾ ಉಂಟು ಟಿಂಕುಗೆ. ನನ್ನ ಕೈಯಲ್ಲಿ ಹಿಡ್ಕೊಳಕ್ಕೆ ಆಗುದಿಲ್ಲ, ಹಿಡ್ಕೊಳ್ಳಿಕ್ಕೆ ಸಹ ಆಗುದಿಲ್ಲ. ಅಪ್ಪ ಬೇಗ ಬನ್ನಿ ಚಿಂಟು. ಹಾ ಅದು ಮೂತ್ರ ಮಾಡಿಂದ ಓಡಿ ಬಂತು. ಹಾ ಬನ್ನಿ ಬನ್ನಿ ಬೇಗ.
ಈಗ ಸಿಕ್ಕಿದ್ದು ಆಗ ಬೆಳಿಗ್ಗೆ ತಂದಾಗಿದೆ, ಈಗ ವಾಪಸ್ ಸಂಜೆ ಇದ್ದು ನೋಡಿ. ಒಂದು ಹಾಳ ಇದ್ರು ಕೂಡ ಹಾಳು ಮಾಡಬೇಡಿ, ತೆಗ್ದಿಡಿ. ಯಾಕೆಂದ್ರೆ ಅದು ಬೇಕಾಗ್ತದೆ, ಅದು ಸೇಲ್ ಮಾಡ್ಲಿಕ್ಕೆ ಆಗ್ತದೆ. ಅದು ಗೊತ್ತುಂಟ ನಿಮಗೆ? ಹೀಗೆ ಮಾಡಿ ಇಡುದು. ಎಲ್ಲ ಸ್ವಲ್ಪ ಕಟ್ಟಿಟ್ಟಿದ್ದೇವೆ, ಮತ್ತು ಇನ್ನೂ ಸಹ ಕಟ್ಟಿಡ್ಲಿಕ್ಕೆ ಉಂಟು. ಸ್ವಲ್ಪ ಆಗಿದೆ ಅಷ್ಟೇ. ಇನ್ನು ಎಲ್ಲ ತೆಗ್ದಿಡು. ಎಷ್ಟು ಚಂದ ಉಂಟು ನೋಡಿ. ಇದನ್ನು ಹೇಗೆ ಒಣಗ್ಲಿಕ್ಕೆ ಹಾಕುದು ಗೊತ್ತುಂಟ? ಹೀಗೆ ಇಡಬೇಕು, ಹೀಗೆ ಅಲ್ಲ ಸೇಲ್ ಮಾಡ್ಲಿಕ್ಕೆ, ಹೀಗೆ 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 ಹಾಕಿದ್ರೆ ಆಯ್ತು. ಹೀಗೆ ಮಾಡಿ ಇಡ್ಬೇಕು ನೋಡಿ, ಇಲ್ಲಾಂದ್ರೆ ಚಟ್ಟೆ ಕಟ್ಟಿ ಹೋಗ್ತದೆ. ಹೀಗೆ
ಸೇಲ್ ಮಾಡುವವರು ಮಾತ್ರ ಹಾಳೆ ತಟ್ಟೆಗೆ ಸೇಲ್ ಮಾಡುವವರಿದ್ರೆ ಈ ರೀತಿ
ಸೇಲ್ ಮಾಡುವವರು ಹೀಗೆ ಇಟ್ಟರೆ ಹೀಗೆ ಆಯ್ತು, ಹೀಗೆ ಇರ್ತದೆ ಅದು.
ಒಣಗ್ತದೆ.
ಒಣ ಹೀಗೆ ಇಡದಿದ್ರೆ ನಿಮಗೆ ಅದು ಹೀಗೆ ಆಗ್ತದೆ ನೋಡಿ. ಒಣಗಿದ ನಂತರ ಕೆಲವೊಮ್ಮೆ ಚಟ್ಟೆ ಆಗ್ತದೆ, ಹೀಗೆ ಆಗ್ತದೆ. ಅದಕ್ಕೆ ಬೇಗ ಹೀಗೆ ಇಟ್ಟರೆ ಚಂದ ಮಾಡಿ ಒಣಗ್ತದೆ.
ಸ್ವಲ್ಪ ಒಣಗಲಿಕ್ಕೆ ಇಟ್ಟಿದ್ದೇವೆ. ಇಲ್ಲಿ ಕಟ್ಟಿ ಇಟ್ಟಿದ್ದೇವೆ ನೋಡಿ, ಸ್ವಲ್ಪ ಸ್ವಲ್ಪ ಕಟ್ಟಿ ಇಟ್ಟಿದ್ದೇವೆ. ಮತ್ತೆ ನಿಮಗೆ ಕೂಡ ಇದ್ರೆ ಎಲ್ಲಿ ಅದು ಹಾಳೆ ಇದ್ರೆ ನಿಮ್ಮ ಮನೇಲಿ ಇದೇ ರೀತಿ ಮಾಡಿಡಿ. ಮತ್ತೆ ಇಟ್ಟರೆ ಮತ್ತೆ ತಗೊಂಡೋಗ್ಲಿಕ್ಕೆ ಅವರೇ ಬರ್ತಾರೆ. ಈ ಒಂದು ಹಾಳೆಗೆ 1.5 ರೂಪಾಯಿ ಉಂಟು. ಕಳೆದ ವರ್ಷ ಅಷ್ಟಿತ್ತು, ಅಯ್ಯೋ ಈ ವರ್ಷ ಗೊತ್ತಿಲ್ಲ, ನೋಡ್ಬೇಕು, ಗೊತ್ತಿಲ್ಲ. ಈ ವರ್ಷ ಕೊಡ್ಲಿಲ್ಲ ನಾವು ಕೂಡ. ಸ್ವಲ್ಪ ಆಗಿದೆ ನೋಡಿ, ಇಷ್ಟ ಆಗಿದೆ. ಇನ್ನು ಸ್ವಲ್ಪ ಇಲ್ಲೇ ಇರಬೇಕು, ಬೇರೆ ಕಡೆ ಇಟ್ಟಿದ್ದಾರೆ.
ಹಾಗೆ ಹಾಳೆ ಹಾಳೆ ಸೇಲ್ ಮಾಡ್ಲಿಕ್ಕೆ ಉಂಟು. ಹಾಗೆ ಇಷ್ಟು ಉಂಟು ನೋಡಿ.
ಇಷ್ಟು ಇಟ್ಟಿದೆ.
ಆಗ ಬರ್ತಾರೆ, ಒಣಗಿದ್ದು ಅವರಿಗೆ ಆಗ್ಬೇಕಲ್ಲ.
ಅಲ್ಲ, ಇದು ಹಸಿ ಆಗ್ತದೆ, ಅದು 2 ದಿವಸ ಒಣಗ್ತದೆ.
ಅವರು ಬರ್ತಾರೆ ನೋಡು.
ಎಲ್ಲ ಒಣಗಿದೆ ನೋಡಿ, ಇದು ನಿನ್ನೆದೆಲ್ಲ, ಇದೆಲ್ಲ ಸ್ವಲ್ಪ ಇದೆಲ್ಲ ಒಯ್ದು ಸ್ವಲ್ಪ ಒಣಗಿ ಇಲ್ಲಿ ಇಟ್ಟು ಒಣಗ್ತದೆ ಅದು. ನೋಡಿ, ಒಂದು ಕಟ್ಟು ಹಾಳೆ ಉಂಟಲ್ಲ, ಅದರಲ್ಲಿ 25 ಹಾಳೆಯನ್ನು ಇಟ್ಟು ನಾವು ಕಟ್ಟೋದು. ಒಂದು ಕಟ್ಟಲ್ಲಿ 25. ಮತ್ತೆ ಬೇರೆ ಕಡೆ ಬೇರೆ ಬೇರೆ ರೀತಿ ಇರ್ಬೋದು. ಎಲ್ಲ ನಿಮ್ಮ ಮನೆ ಸ್ವಲ್ಪ ತೋಟ ಇದ್ರೆ ಕೂಡ, ಅಡಿಕೆ ಮರ 4 ಇದ್ರೂ ಕೂಡ ಸ್ವಲ್ಪ ಹಾಳೆ ಸಿಗ್ತದೆ, ತೆಗೆದಿಟ್ಟು ನಿಮಗೆ ಸೇಲ್ ಮಾಡ್ಬೋದು ನೋಡಿ.
ಅದು ಜಾಸ್ತಿ ಜಾಸ್ತಿ ತೆಗ್ದಿಟ್ರೆ ಒಮ್ಮೆಲೆ ತೆಗ್ದಿಡ್ಬೋದು.
ಸ್ವಲ್ಪ ಸ್ವಲ್ಪ ಒಮ್ಮೆ ತೆಗೆದು ಇದು ಸ್ವಲ್ಪ ದಿವಸ ಆಯ್ತು ಅಷ್ಟೇ ನಾವು ತೆಗೆದಿಡೋದು. ಇನ್ನು ಬಿದ್ದು ಉಂಟಲ್ಲಿ ತರಬೇವು ಅಷ್ಟೇ, ಇನ್ನು ಸಹ ಉಂಟು. ನಾವು ಹಸಿಯನ್ನು ಕಟ್ಟಿ ಇಟ್ಟರೆ ಉಂಟಲ್ಲ, ಅದು ಇದಾಗ್ತದೆ, ಒಂದು ಕಪ್ಪು ಕಪ್ಪಾಗ್ತದೆ ಅದು. ಮತ್ತೆ ತುಂಬ ಬೂಸ್ಟ್ ರೀತಿ ಬಂದ್ರೆ ಅಲ್ಲಿ ಕಪ್ಪಾಗ್ತದೆ, ಅದು ಕಟ್ಟಾಗ್ತದೆ.
ಬೂಸ್ಟ್ ರೀತಿಯಲ್ಲಿ ಬರ್ತದಲ್ಲ,
ಅವರಿಗೆ ಇದು ತಟ್ಟೆ ಮಾಡ್ಲಿಕ್ಕೆ ಆಗುದಿಲ್ಲ. ಸರಿ ಒಣಗಿದ ಮೇಲೆ ಕಟ್ಟಿಟ್ರೆ ಅವ್ರಿಗೆ ಚಂದ ಮಾಡಿ ಇದು ಆಗುದಿಲ್ಲ, ಹಾಳಾಗುದಿಲ್ಲ. ಮತ್ತೆ
ಮತ್ತೆ ಅವರಿಗೆ ಸಹ ಚಂದ ತಟ್ಟೆ ಕೂಡ ರೆಡಿ ಆಗ್ತದೆ.
ತಟ್ಟೆ ಚಂದ ಆಗ್ತದೆ.
ನಮ್ಮದು ಅಡಿಕೆ ಉಂಟಲ್ಲ, ಚಂದ ಇದ್ರೆ ಅವರು ವಾಪಸ್ ವಾಪಸ್ ತಕೊಳ್ತಾರೆ. ಅದು ಒಟ್ರಾಸಿ ಮಡಿಚಿದೆಲ್ಲ ಕೊಟ್ರೆ ಮತ್ತೆ ಅವರಿಗೆ ಸಹ ಲಾಸ್ ಆಗ್ತದಲ್ಲ. ನಾವು ಕೊಡುವಾಗ್ಲೇ ಚಂದ ಚಂದ ಹಾಳೆಯನ್ನೇ ತೆಗೆದು ಇಟ್ರೆ ಒಳ್ಳೇದು.
ಇದನ್ನು ಕಟ್ಟಿ ಇಟ್ಟಿದ್ದೇವೆ, ಇನ್ನೊಮ್ಮೆ ಸರಿಯಾಗಿ ಕಟ್ಲಿಕ್ಕೆ ಉಂಟು. ಇದನ್ನು ತೆಗೆದು ಡಬಲ್ ಮಾಡಿ ಕಟ್ಲಿಕ್ಕೆ ಉಂಟು. ಇದು ಚಿಂಗಲ್ ಚಿಂಗಲ್ ಅರ್ಜೆಂಟಿಗೆ ಕಟ್ಟಿ ಇಟ್ಟದ್ದು. ಈ ಸೋಗೆಯನ್ನು ತುಂಡು ಮಾಡಿ ಹೀಗೆ ಮಾಡಿ ಹೀಗೆ ಬಿಸಾಡುದು ನೋಡಿ.
ಮಜಾ ಆಗ್ತದೆ, ಅವರ ಅಪ್ಪ ಸರಿ ಬಿಸಾಡ್ತಾರೆ. ನನಗೆ ಒಂದು ಇಡಿ ಆಯ್ತಾ?
ಅವರಾದ್ರೆ ಹೀಗೆ ನುಗ್ಗಿಸಿಡುದು,
ನನಗೆ ಒಂದು ಇಡಿ, ಲಾಸ್ಟ್ ನಾನೊಂದು ಬಿಸಾಡ್ತೇನೆ.
ಹೀಗೆ ಮಾಡಿಡುದು ಅವರು. ಅದು ಬೀಳುದಿಲ್ಲ. ಇನ್ನು ಬೀಳುದು ನೋಡಿ.
ಕಟ್ಟಿಗೆ ಡ್ರೈ ಆಗಿದೆ, ಹಾಗೆ ಇನ್ನು ಇದನ್ನು ಫುಲ್ ಮೊನ್ನೆ ಇಟ್ಟಿದ್ದೇವೆಲ್ಲ ಸ್ಟಾಕ್ ಮಾಡಿ, ಅದೇ ರೀತಿ ಇಡ್ಲಿಕ್ಕೆ ಉಂಟು. ಇದು ಯಾವ್ದಾರ್ದು ಗಿಡ ಗೊತ್ತುಂಟ? ಇದು ಹುಲ್ಲ ಎಂತ ಗೊತ್ತಿಲ್ಲ, ಒಂದು ಇದು ಇಟ್ಟಿದ್ದೇನೆ ಬೇಕು ಅಂತ ಹೇಳಿ.
ಅದು ಹುಲ್ಲು ಅಂತ ಹೇಳುದು, ಅದು ಬೇಕಂತೆ ಹುಲ್ಲು, ಅದು ಅದು ಬೇಕಂತ ಇಟ್ಟದ್ದು ನೋಡಿ. ಅದು ಹುಲ್ಲು ಎಂತದೊಂದು,
ಅಲ್ಲ, ಚಂದ ಚಂದದ ಹೂವಾದ್ರೆ ದೊಡ್ಡದಾದ್ರೆ ಅದಕ್ಕೆ ನೋಡಿ
ಅದು ಎಂತ ಹೂ ಆಗ್ತದೆ ಅದು, ಅದು ಎಂತದ ಹುಲ್ಲು ಇದ್ದಂಥದ್ದೊಂದು ಮರ, ಮರ ಅಲ್ಲ, ಗಿಡ ಚಿಕ್ಕದು.
ಹೂವಿನ ಗಿಡದ ಮಧ್ಯದಲ್ಲಿ ಆಗಿದೆ. ಹಾಗೆ ಎಂತ ಎಂತ ಚಂದದಾದ್ರೆ ನಿಮ್ಗೆ ತೋರಿಸ್ಬೋದಲ್ಲ ಅದಕ್ಕೆ.
ತೆಗಿಬೇಕಲ್ಲ ಅದು ಆ ಕಾಮೇಶ್ವರಿ ಗಿಡದಾಗೆ ಉಂಟು, ಅದೆಂತದ ಒಂದು ಹುಲ್ಲದು.
ಅದೆಲ್ಲ ಎಂತದು ನೋಡಿ, ಈ ರೀತಿ ಹೂವೆಲ್ಲ ಉಂಟು.
ಅದು ತೆಗಿತೇನೆ ಅಂತಲೂ ಅದು ಬೇಕಂತ, ಅದು ಯಾಕೆ
ಬೇಕು ಅಂತ ಇಟ್ಟಿದ್ದೇನೆ, ಇರ್ಲಿ ಅಂತ. ಇಲ್ಲಿ ಒಂದು ಹೂ ಉಂಟು. ಆ ಹೂವನ್ನು ನೋಡಿದ್ರೆ ಉಂಟಲ್ಲ, ಹೆಚ್ಚಾಗಿ ಆಂಟಿಯಂದಿರಿಗೆ, ಅಮ್ಮಂದಿರಿಗೆ ಅಂತ ಏಜಿನವರಿಗೆಲ್ಲ ಒಂದು ಹಳೆಯ ನೆನಪೇ ಬರ್ತದೆ. ಯಾಕೆಂತ ಹೇಳಿದ್ರೆ ನಾವು ಈಗ ಈಗ ನೋಡಿದಷ್ಟೇ, ಅವರೆಲ್ಲ ಸ್ವಲ್ಪ ದೊಡ್ಡವರೆಲ್ಲ ತುಂಬಾ ಅವತ್ತಿನ ಕಾಲದಲ್ಲಿ ನೋಡಿರ್ಬೋದು ಆ ಹೂವು. ನೀವು ರಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾ ಇರಿ, ನಿಮಗೆ ತೋರಿಸ್ತೇನೆ ಯಾವ್ದಂತ ಹೇಳಿ. ಅದೊಂದು ಅದರಲ್ಲಿ ಹೆಚ್ಚಿನವರ ಒಂದು ನೆನಪೇ ಉಂಟು. ಎಂತ ಗಾಳಿ ಗೊತ್ತುಂಟಾ ನೋಡಿ ಅಂತೆ.
ಹಾ, ಸಂಜೆ ಆಗುವಾಗ ಇಲ್ಲಿ ಹಾಗೆ ಜೋರು ಗಾಳಿ ಬರ್ತದೆ. ಈಗ ಎಷ್ಟು ಗೊತ್ತುಂಟು, 5:20 ಆಗ್ತಾ ಬಂತ, 5:20 ಆಗ್ತಾ ಬಂತಷ್ಟೇ. ಹಾ, ಇದೇ ಹೇಳಿದ್ದು ನೋಡಿ.
ಇದೆ ನೋಡಿ, ಇದೆಲ್ಲ ಉಂಟಲ್ಲ, ಈಗೆಲ್ಲ ಇಲ್ಲ, ಈಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಅಬ್ಬಳಿಗೆಲ್ಲ ಇದು
ಹಬ್ಬಳಿಗೆ.
ಅಬ್ಬಳಿಗೆ ನಾವೆಲ್ಲ ಹೇಳುದು ಇದಕ್ಕೆ ಅಬ್ಬಳಿಗೆ ಅಂತ, ಬೇರೆ ಹೆಸರು ಇದ್ರೆ ಹೇಳಿ. ಮತ್ತೆ ಇದುಂಟಲ್ಲ, ನಾವು ಶಾಲೆಗೆ ಹೋಗುವಾಗ ಇದನ್ನೆಲ್ಲ ಕಟ್ಟಿಕೊಂಡು ಇಷ್ಟು ದೊಡ್ಡದು ಮಾಲೆ ಮಾಡಿ ತಲೆಗಿಟ್ಟುಕೊಂಡು ಹೋಗುದು. ಇಂಥದ್ದು ಮಲ್ಲಿಗೆ ಎಲ್ಲ, ಮಲ್ಲಿಗೆ ಎಲ್ಲ ಫಂಕ್ಷನ್ಗೆ ಇದು ಮಾತ್ರ ಎಲ್ಲರ ತಲೆಯಲ್ಲಿ ಕೂಡ ಇದು ಇರ್ತದೆ.
ಮಲ್ಲಿಗೆ ಫಂಕ್ಷನಿಗೆಯಾ?
ಈಗ ನೋಡ್ಲಿಕ್ಕೆ ಇಲ್ಲ ಆಯ್ತಾ, ಈಗ ಮಲ್ಲಿಗೆ ಗುಲಾಬಿ ಮಾತ್ರ.
ಹೌದು, ಈಗ
ತಲೆಗೆ ಸಹ ಇಡುದಿಲ್ಲ, ಯಾರು ಸಹ ತಲೆಗೆ ಇಡುದಿಲ್ಲ ಈಗ. ಇಟ್ಟರೆ ಕೂಡ ಕೆಲವರು ಮಲ್ಲಿಗೆ ಮತ್ತೆ ಇದು ಗುಲಾಬಿ ಹೂ.
ಕೆಲವರು ಮಾತ್ರ. ಹೌದು, ನಾನು ಕೂಡ ಕಡಿಮೆ ತಲೆಗೆ ಹೂ ಇಡುದಿಲ್ಲ. ಇದು ಎಂತ ಅಂತ ಹೇಳಿದ್ರೆ ಅದಕ್ಕೆ ನಾನು ಹೇಳಿದ್ದು ಕೆಲವು ಇದು ನೋಡಿ, ಅದು ಓರೆ ಮಾಡಿಟ್ಟಿದ್ದೇನೆ ಗಿಡವನ್ನು. ಅದು ಮತ್ತೆ ಒಂದೇ ಗಿಡ ಸಹ ಇರುದು.
<laughs> ಇರುದೇ ಎಲ್ಲಿಂದ ತಂದು ನೆಟ್ಟದ್ದು ನಾವು, ಇರ್ಲಿಲ್ಲ ನಮ್ಮ ಮನೆಯಲ್ಲಿ ಕೂಡ.
ಹಾ, ಹೌದು. ಹಾಗೆ ಇದು ಎಂತ
ನೀರು ಬಿಡ್ಬೇಕು, ಸ್ವಲ್ಪ ಒಣಗಿದೆ.
ಅದಕ್ಕೆ ನಾನು ಹೇಳಿದ್ದು ಇದರಲ್ಲಿ ಹೆಚ್ಚಿನವರ ನೆನಪೇ ಉಂಟು ಅವತ್ತಿನವರ ಕಾಲದ. ಅವತ್ತಿನವರು ಸ್ವಲ್ಪ ಆಂಟಿ ಅಮ್ಮಂದಿರುದೆಲ್ಲ ಅಲ್ಲ, ನಾನು ಹೇಳೋದು ನಿಜ ಅಲ್ಲ. ಇದರಲ್ಲಿ ನಿಮ್ಮದೆಲ್ಲ ನೆನಪೇ ಇರ್ಬೋದು. ಕೆಲವರು ಇದನ್ನು ತಲೆಗೆ ಹಾಕಿ ಹೋಗುದು. ಈಗ ಅಮ್ಮ ಹೇಳಿದ್ರಲ್ಲ ಆ ರೀತಿ ತಲೆಗೆಲ್ಲ ಹಾಕಿ ಹೋಗುದೆಲ್ಲ ನೆನಪಿರ್ತದೆ ಈ ಹೂವಲ್ಲಿ. ಇದು ಹೂ ನೋಡ್ಲಿಕ್ಕೆ ತುಂಬಾ ಕಡಿಮೆ ಆಗಿದೆ ನೋಡಿ. ಮೊನ್ನೆ ಹಕ್ಕಿಗೂಡು ಅಮ್ಮ ಕಟ್ಟಿದ್ರಲ್ಲ, ಇದು ಹೋದದ್ದು ನೋಡಿ, ಇಲ್ಲೇ ಉಂಟು, ಇಟ್ಟಿದ್ದೇವೆ. ಇಲ್ಲಿ ಕಾಣ್ತದಲ್ಲ, ಇದು ಇರ್ಬೋದಾ ಅಂತಂತ ಗೊತ್ತಿಲ್ಲ, ಹಕ್ಕಿ ಇಟ್ಟಿದ್ದೇವೆ ಇರ್ಲಿ ಅಂತ ಹೇಳಿ. ಹಾಗಲಕಾಯಿ ಅದು ಜಾಸ್ತಿ ಆಗುದಿಲ್ಲ, ಒಂದು ಎರಡು ಆಗಿ ಇದು ಚಿಕ್ಕದಾಗಿ ಸತ್ತೋಗ್ತದೆ. ಸಂಜೆ ಆಗ್ತಾ ಬಂತು, ಒಂದು ತಿಂಡಿ ತಿನ್ನುವ ಅಂತ ಆಗಿದೆ. ಖಾರ ಕಡ್ಡಿ ಮಾಡಿಟ್ಟದುಂಟು ನೋಡಿ ಇತ್ತು. ಹಾಗೆ ಖಾರ ಕಡ್ಡಿ ಮಾಡಿಟ್ಟದನ್ನು ಈಗ ರಪ್ಪ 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 ತಿನ್ನೋದು.
ನೋಡಿ ದ್ರಾಕ್ಷಿ ನೋಡಿ, ಮೊನ್ನೆ ತೊಳೆದದ್ದು ಚಂದ ಮಾಡಿ ತೊಳೆದು ಒಣಗಿದೆ ನೋಡಿ. ಒಣಗಿ ವಾಪಸ್ ತೊಟ್ಟೆಯಲ್ಲಿ ಇಟ್ಟರೆ ಹಾಕಿದ್ರೆ ಇನ್ನು ನಿಮಗೆ ಇದು ಮಾಡ್ಲಿಕ್ಕಿಲ್ಲ, ಎಂಥದ್ದು ತೊಳಿಲಿಕ್ಕಿಲ್ಲ ವಾಪಸ್.
ಹಾಗೆ ಇದು ನೋಡಿ ಸಾಂತನಿ, ಇದು ಗೇರು, ಎಂತ ಇದು ಹಲಸಿನ ಅಲ್ಲ, ಹಲಸಿನ ಹಣ್ಣಿನ ಬೀಜ ಉಂಟಲ್ಲ, ಅದನ್ನು ತೆಗೆದಿಟ್ಟಿದ್ದೇವೆ ಸ್ವಲ್ಪ ಪದಾರ್ಥಕ್ಕೆ.
ಗೇರು ಬೀಜ
ಮತ್ತೆ ಕೆಲವರಿಗೆ ಇರ್ತದೆ ಇದು, ಕೆಲವರಿಗೆ ಇದು ಇಷ್ಟ ಇರ್ತದೆ, ಆದ್ರೆ ಗ್ಯಾಸ್ಟ್ರಿಕ್ ಆಗ್ತದೆ ಅಂತೇಳಿ ತಿನ್ನುವುದೇ ಇಲ್ಲ. ಇದು ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಹಾಗೆ ಗ್ಯಾಸ್ಟ್ರಿಕ್ ಆದ್ರೆ ಸ್ವಲ್ಪ ಜೇನು ಇದು ತುಪ್ಪ ಉಂಟಲ್ಲ, ದನದ ತುಪ್ಪ, ಅದನ್ನು ಹಾಕಿ ಪದಾರ್ಥ ಮಾಡಿ, ಆಗ ಗ್ಯಾಸ್ಟ್ರಿಕ್ ಆಗುದೇ ಇಲ್ಲ. ಹಾಗೆ ಅದು ಇದು ನನಗೆ ಇಷ್ಟ, ಇದು ಎಂತ ಪದಾರ್ಥ ಇದಕ್ಕೆ ಹಾಕುದು. ಎಂತ ನೊಣ ಎಲ್ಲ ಓಡಿ ಬರ್ತಾ ಉಂಟು ಚಿಕ್ಕ ಚಿಕ್ಕದು ಇದ್ರಲ್ಲಿತ್ತ.
ಅಂಕಲಲ್ಲಿ ಅದು ಇದಲ್ಲ, ಹಣ್ಣಲ್ಲ, ಹಣ್ಣ ತೊಳೆದಿಟ್ಟದಲ್ಲ.
ಹಾಗೆ ಹಾಗೆ ಇದಕ್ಕೆ ಗ್ಯಾಸ್ಟ್ರಿಕ್ ಆಗುವವರು ತುಪ್ಪ ಹಾಕಿ, ದನದ ತುಪ್ಪ ಹಾಕಿ ಅಡುಗೆ ಮಾಡಿ, ಎಂತ ಗ್ಯಾಸ್ಟ್ರಿಕ್ ಆಗುದಿಲ್ಲ.